ಸರ್, ನಮ್ಮ ಪ್ರಾಡಕ್ಟ್ ಬಳಸಿದ್ಮೇಲೆ ಈ ಆಕಳಿಗೆ ಯಾವೆಲ್ಲ ಬದಲಾವಣೆಗಳು ಕಂಡಿದೆ ಸರ್ ನಿಮಗೆ?
ಸರ, ಇದು ಕರು ಹಾಕಿ ಒಂದು ತಿಂಗಳಾಗೈತೆ.
ಹಾ ಸರ್.
ಈ ಹದಿನೈದು ದಿನಕ್ಕಿಂತ ಮುಂಚೆ ಆರು ಆರೂವರೆ ಲೀಟ್ರ್ ಹಾಲು ಕೊಡ್ತಾ ಇತ್ತು.
ಹಾ
ಈಗ ನಿಮ್ಮ ಪ್ರಾಡಕ್ಟ್ ಬಳಸಿದ ಮೇಲೆ ಈಗ ಒಂದು ಎಂಟು ಲೀಟ್ರ್ ಹತ್ತತ್ರ ಹೋಗೈತ್ರಿ.
ಹಾ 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 ಎಂಟು ಲೀಟ್ರ್ ಅಡ್ಡಿಲ್ಲ ಸರ್ ಹಂಗಿದ್ರೆ.
ಅಡ್ಡಿ ಇಲ್ಲ, ಒಂದು ಲೀಟ್ರ್ ಒಂದೂವರೆ ಲೀಟ್ರ್ ಜಂಪ್ ಕಾಣ ರಿಸಲ್ಟ್ ಕಾಣ್ತಾ ಐತೆ ನಮ್ಗೆ.
ಹಾಂ ಹಾಂ ಸರ್. ಅದ್ರ ಜೊತೆ ಮತ್ತೆ ಇದ್ರ ಆರೋಗ್ಯ ಸ್ಥಿತಿ?
ಆರೋಗ್ಯ ಸ್ಥಿತಿನೂ ಅಡ್ಡಿ ಇಲ್ಲ ಸರ್.
ಹಾಂ ಸರ್.
ಆಕಳನು ಬಾಡಿನೂ ಚೆನ್ನಾಗೈತಿ, ಮಿಂಚಿಂಗ್ ಇದೆ.
ಹಾಂ ಸರ್. ಮತ್ತೆ ಆ ಆಕಳು ಆ ಆಕಳು ಹೇಳೋದಾದ್ರೆ?
ಇದು ಕರು ಹಾಕಿ ಎಂಟು ತಿಂಗಳಾಗೈತೆ ಸರ್ ಬಿಳಿಯದು ಸರ. ಈ ಆಕಳಿಗೂ ಆಕಳ ಕರು ಹಾಕಿ ಎಂಟು ತಿಂಗಳಾಗೈತೆ ಸರ.
ಹಾಂ ಸರ್.
ಇದಕ್ಕೂ ನಿಮ್ಮ ಕ್ಷೀರಾಮೃತ ಬೂಸ ಹಾಕಕತ್ಮೇಲೆ ಫಸ್ಟಿಗೆ ನಾಲ್ಕು ನಾಲ್ಕೂವರೆ ಲೀಟ್ರ್ ಹಾಲು ಬರ್ತಾ ಇತ್ತು ಸರ.
ಹಾಂ ಸರ್.
ಈಗ ಇದ್ರ ಮೇಲೆ ಹಾಲು ಬರ್ತಾ ಇತ್ತು ಸರ.
ಹಾಂ ಸರ್. ಹಾಂ ಸರ್.
ಆಕಳ ನೋಡ್ರಿ, ಮಿಂಚಿಂಗು ಚೆನ್ನಾಗಿ ಬಂದೈತಿ, ಒಳ್ಳೆ ಮೇವು ಗೀವು ಚೆನ್ನಾಗಿ ತಿಂತಾ ಇದೆ.
ಹಾಂ ಸರ್. ಒಟ್ಟಾರೆ ಹೇಳ್ಬೇಕಂದ್ರೆ ರೈತರಿಗೆ ನಮ್ಮ ಈ ಪ್ರಾಡಕ್ಟ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ಇಲ್ಲ, ಎಲ್ಲರೂ ಬಳಸ್ಬೋದು, ಎಲ್ಲರೂ ಉಪಯೋಗ ಪಡ್ಕೋಬೋದು ಸರ್ ಇದರಿಂದ.
ಹಾ ಸರ್. ಈಗ ಎಲ್ಲ ರೈತರಿಗೂ ಇನ್ನೊಂದು ಡೌಟ್ ಇರೋದು ಏನು ಅಂತಂದ್ರೆ, ನಲವತ್ತೈದು ಕೆಜಿ ನಲವತ್ತೈದು ಕೆಜಿ ಅಂತ ಪ್ರತಿಯೊಬ್ರು ಹೇಳ್ತಾ ಇದಾರೆ. ಅದ್ ನಲವತ್ತೈದು ಕೆಜಿ ನಾವು ಅಷ್ಟೇ ಕ್ವಾಲಿಟಿ ಕೊಟ್ಟಿದೀವಿ. ಬೇರೆ ಬೂಸಕ್ಕೆ ನಾವು ಹೋಲ್ಸಿದ್ರೆ ಇದು ಒಂದು ಚೀಲ ಎರಡು ಚೀಲ ಬೂಸಕ್ಕೆ ಆ ಎರಡು ಚೀಲದ ಬೂಸ ಶಕ್ತಿ ಇದು ಒಂದೇ ಚೀಲದಲ್ಲಿ ಕೊಡ್ತತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಈಗ ನೋಡ್ತಾ ಇರ್ಬೋದು ನೀವು, ಇವು ಕಾಲ್ ಪರ್ಸೆಂಟ್ ಕೊಟ್ಟೆ ಇಷ್ಟೆಲ್ಲ ಲಾಭಗಳು ಕಂಡ್ಕೊಂಡಿದ್ದಾರೆ. ಅದೇ ತರ ಸರ್, ನಿಮ್ಗೆ ಹಾಲು ಹೆಚ್ಚಿಗೆ ಆಗಿದೆ ಅಂತಂದ್ರೆ ಅಷ್ಟೇ ಫುಡ್ ಕೊಡ್ಬೇಡ್ರಿ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಮಾಡ್ರಿ. ಈಗ ಹಾಲು ಜಾಸ್ತಿ ಆಗಿದಾವಲ್ಲ, ಸ್ವಲ್ಪ ಫುಡ್ ಜಾಸ್ತಿ ಮಾಡ್ರಿ ಅಂತ ಸಲಹೆ ನಿಮಗೂ ಕೂಡ ಹೇಳ್ತಾ ಇದೀವಿ. ಅದೇ ತರ ಬೇರೆ ರೈತರು ಕೂಡ ಈ ಫುಡ್ ಅನ್ನ ಬಳಸಿ ಸ್ವಲ್ಪ ಹಾಲು ಜಾಸ್ತಿ ಆದಾಗ ಅದು ಎಷ್ಟು ಹಾಲು ಜಾಸ್ತಿ ಆಯ್ತೋ ಅದ್ರ ತಕ್ಕನಾಗ ಸ್ವಲ್ಪ ಫುಡ್ ಜಾಸ್ತಿ ಮಾಡ್ಕೊಂತ ಹೋಗ್ರಿ. ಆ ನಂತರ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ, ಆಕಳನ್ನು ಚೆನ್ನಾಗ್ ಆಗ್ತವೆ. ಈಗ ಹಾಲು ಜಾಸ್ತಿ ಆಗಿದೆ ಅಂತ ಮತ್ತು ನೀವು ಅಷ್ಟೇ ಕೊಡ್ತಾ ಹೋದ್ರೆ ಅಷ್ಟೇ ಹಾಲು ಕೊಟ್ಬಿಟ್ಟು ಮತ್ತೆ ಕಡಿಮೆ ಆಗೋ ಚಾನ್ಸ್ ಇರುತ್ತೆ. ಅದೇ ತರ ನೀವು ಹಾಲು ಜಾಸ್ತಿ ಆದಾಗ ಸ್ವಲ್ಪ ಫುಡ್ ಆ ತರ ಜಾಸ್ತಿ ಮಾಡ್ಕೊಂತ ಹೋಗ್ರಿ, ಇನ್ನೂ ಚೆನ್ನಾಗ್ ಆಗ್ತಾ ಹೋಗುತ್ತೆ ಅಂತ ಹೇಳ್ತೀನಿ. ಇಷ್ಟೆಲ್ಲ ಮಾಹಿತಿ ಹೇಳಿದ್ದಕ್ಕಾಗಿ ಸಿ ಬಿ ಎಂ ಕ್ಷೀರಾಮೃತ ವತಿಯಿಂದ ತುಂಬ ಹೃದಯದ ಧನ್ಯವಾದ ಹೇಳ್ತಾ ಇದೀವಿ ಸರ್.
ಧನ್ಯವಾದಗಳು ಸರ್.
ಇದೇ ತರ ಬೇರೆ ರೈತರಿಗೆ ಸಿ ಬಿ ಎಂ ಕ್ಷೀರಾಮೃತ ಬಳಸಿದ ಮೇಲೆ ಯಾವೆಲ್ಲ ರಿಸಲ್ಟ್ ಬಂದಿದೆ, ಯಾವೆಲ್ಲ ಪ್ರಯೋಜನಗಳಾಗಿದಾವೆ ಅಂತ ಇನ್ನೂ ಹೆಚ್ಚಿನ ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಕ್ಯಾಮ್ರಾಮನ್ ದರ್ಶನ್ ಜೊತೆ ಸುನಿಲ್ ಕೋಡಿಹಳ್ಳಿ, ಪ್ರಸ್ತುತ ಶೋ ಎಲಿವಾಳ.